ಮೊಬೈಲು ಸೈಡ್ ಹೋಗಿದ್ದೀನಿ. Okay, oh my god, oh my god, ನನಗೆ ಒಂದು ನಾನು ಪ್ರಾಡಕ್ಟ್ನ ತಂದಿದ್ದೀನಿ unboxing ಮಾಡೋದಕ್ಕೆ. ಅದೇ ನನಗೆ ಬಾಕ್ಸ್ ಸಿಗ್ತಾ ಇಲ್ಲ, ಎಲ್ಲಿದೆ ಅಂತ ನಾನು ಹುಡುಕ್ತಾ ಇದ್ದೀನಿ, ಅಲ್ಲೂ ಇಲ್ಲೂ ಹುಡುಕ್ತಾ ಇದ್ದೀನಿ. ನನ್ನ ರೂಮಲ್ಲಿ ಎಲ್ಲ ತಾಕು ನಾನು ಹುಡುಕಿದೆ, ಆದರೆ ನನಗೆ ಸಿಗಲಿಲ್ಲ. ಎಲ್ಲಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹುಡುಕಿಕೊಳ್ಳಿ, ನೀವು ಒಂದು ಕಾಮೆಂಟ್ ಮಾಡಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲೂ ಮಾಡೋಣ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಬನ್ನಿ, ಇವತ್ತಿನ ಈ ವಿಡಿಯೋ ನಾವು ಮಾಡ್ತಾ ಇರೋದು ಒಂದು ಅನ್ನಿಂಬ ಅನ್ನಿಂಬಾಸ್ ಅಲ್ಲ, unboxing ಹೇಗೆ ಹೇಗಿರುತ್ತೆ ಅಂತ ನೋಡೋಣ. ಮತ್ತೆ ಇವಾಗ unboxing ಮಾಡ್ತಿರೋಂಥ ಯಾವ್ದು ಪ್ರಾಡಕ್ಟ್ ಅಂತ ನಿಮ್ಗೆ ತೋರಿಸ್ಬೇಕಾ, ಅದು ಪ್ರೈಸ್ ಎಷ್ಟಿದೆ ಅಂತ ನಿಮ್ಗೆ ತೋರಿಸ್ಬೇಕಾ, ಅದು ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತ ನಿಮ್ಗೆ ತೋರಿಸ್ಬೇಕಾ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. ಕಂಟಿನ್ಯೂ ಮಾಡ್ತಾ ಮಾಡ್ತಾ ನಿಮಗಾಗಿ ಒಂದು ಬ್ರೇಕ್ ಬ್ರೇಕ್ ಅಲ್ಲ, ಚಾಲೂ ಮಾಡೋಣ. ಬನ್ನಿ ಹಾಗಾದ್ರೆ ಈ ಎಲ್ಲಿದೆ ಅಂತ ನಾನು ಹುಡುಕ್ತಾ ಇದ್ದೀನಿ, ಅಲ್ಲಿ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ. ಓ ಮೈ ಗಾಡ್, ಇಲ್ಲಿದೆ ನಮ್ಮ unboxing ಮಾಡುವುದು. ಓ ಮೈ ಗಾಡ್, ನೋಡಿ ಗೇಜಿ, ಇದನ್ನೇ ನಾವು ಓಪನ್ ಮಾಡ್ತಿರೋದು. ಬನ್ನಿ ಹಾಗಾದ್ರೆ ಇದ್ರ ಒಳಗಡೆ ಏನಿದೆ ನೋಡೋಣ, ಮತ್ತೆ ಏನು ಯೂಸ್ ಆಗತ್ತೆ, ಎದಕ್ಕೆ ಯೂಸ್ ಆಗತ್ತೆ ಅಂತ ಎಲ್ಲಾನು ಕ್ಲಿಯರ್ ಆಗಿ ಹೇಳ್ತೀನಿ. ಮತ್ತೆ ನಿಮಗೆ ಹೇಳ್ಬೇಕಂದ್ರೆ ಇದು ಒಂದು ನಾವು ಏನ್ ಮಾಡ್ಬೇಕಂದ್ರೆ, ಇದು ಏನ್ ಮಾಡ್ತಾರೆ ಅಂದ್ರೆ ಚಿಕನ್ ಸಿಕ್ಸ್ಟಿ ಫೈವ್ನ ಚಿಕನ್ ಸಿಕ್ಸ್ಟಿ ಫೈವ್ನ ತಂದೂರಿ ಅಂತ ಹೇಳ್ತೀನಿ ನೋಡ್ರಿ, ತಂದೂರಿ ಮಾಡಿ ತಿನ್ನೋದು. ಅಯ್ಯ ಬನ್ನಿ ಹಾಗಾದ್ರೆ ಓಪನ್ ಮಾಡೋಣ. ಓಪನ್ ಮಾಡಿ ಹೇಗಿದೆ ಅಂತ ನೋಡೋಣ. ಬನ್ನಿ ಹಾಗಾದ್ರೆ. ತಮ್ಮದ್ ಬಿಡ್ತು. ಓಕೆ, ಈಗ ರೆಜಿ. ಮತ್ತೆ ಅಮೆಜಾನ್ನಲ್ಲಿ ಎಷ್ಟು ಪ್ರಾಡಕ್ಟ್ ಇದೆ ಏನಿದೆ ಅಂತ ಎಲ್ಲಾನು ತೋರಿಸ್ತೀನಿ. ಓಕೆ, ಇವಾಗ ಏನಿದೆ, ಇದನ್ನ ಹೇಗೆ ತೆಗಿಬೇಕು, ಹೀಗೆ ತೆಗಿಬೇಕು. ಓಕೆ, ಇದು ಒಂದು ಪೂರ ಬಾಕ್ಸ್ ಐತ್ರಿ. ಓಕೆ ನೋಡಿ, ಸುಟ್ ಗ್ಯಾಸ್ ಸುಟ್ ಗ್ಯಾಸ್ ಇದ್ದಂಗೆ ಐತಲ್ರಿ, ಸುಟ್ ಗ್ಯಾಸ್. ಬನ್ನಿ ಹೋಗೋಣ. ಓ ಮೈ ಗಾಡ್, ಓಹೋ ಟೆನ್ ಟೆನ್, ಓಹೋ ಟೆನ್ ಟೆನ್. ಓಕೆ, ಇದನ್ನ ಇವಾಗ ಇಲ್ಲಿಟ್ಟು ಗ್ಯಾಸ. ಇದ್ರ ಪ್ರೈಸ್ ಎಷ್ಟಿದೆ ಅಂತ ನೋಡ್ಬೇಕಲ್ವಾ. ಬನ್ನಿ ಹಾಗಾದ್ರೆ ಇದರ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ. ಮತ್ತೆ ಇದು ತಂದ್ರೆ ನಮಗೆ ಒಳ್ಳೇದಾಗತ್ತೋ ಇಲ್ಲ ಅಂತ ನೋಡೋಣ. ಬನ್ನಿ ಹಾಗಾದ್ರೆ ಹೇಗಿದೆ ಅಂತ ನೋಡೋಣ. ಇದರ ಪ್ರೈಸ್ ಇದು ಮತ್ತೆ ಇದು ಸ್ಕ್ಯಾನ್ ಮಾಡ್ತಾ ಇದೀವಿ ನಮ್ಮ ಒಂದು ಅಮೆಜಾನ್ದಲ್ಲಿ. ಓಕೆ ನೋಡಿ, ಸ್ಕ್ಯಾನ್ ಮಾಡ್ತಾ ಇದೀವಿ. ಓಕೆ, ಇಲ್ಲಿದೆ ನೋಡಿ, ಇದು ಸ್ಕ್ಯಾನ್ ಅಂತ ಹೇಳ್ಬೋದು. ಇಲ್ಲಿಂದ ನಾವು ಹೀಗೆ ಸ್ಕ್ಯಾನ್ ಮಾಡ್ತೀವಿ. ಸಾರಿ, ಇಲ್ಲ, ಇಲ್ಲಿದೆ ಇಲ್ಲಿದೆ. ಓಕೆ, ಇದನ್ನ ನಾವು ಸ್ಕ್ಯಾನ್ ಮಾಡೋಣ. ಇವಾಗ ಏನಿದೆ, ಸ್ಕ್ಯಾನ್ ಆಗ್ತಾ ಇದೆ. ಈ ಸ್ಕ್ಯಾನ್ ಆದ್ಮೇಲೆ ಈ ಸ್ಕ್ಯಾನ್ ಆದ್ಮೇಲೆ ಇದು ಬರುತ್ತೆ. ಓಕೆ, ಇದು ಆದ್ಮೇಲೆ ನಾವು ಇಲ್ಲಿ ನೋಡ್ತಾ ಇದೀವಿ. ಓಕೆ, ಈ ಪ್ರಾಡಕ್ಟ್ ನಮಗೆ ಸಿಕ್ತು. ಇವಾಗ ಅಮೆಜಾನ್ ಚಾಯ್ಸ್ ಮತ್ತೆ ಅಮೆಜಾನ್ ಇಂದ ನಮಗೆ ಒಂದು ಮೆಸೇಜ್ ಬಂದಿದೆ. ಏನಪ್ಪಾ ಅಂದ್ರೆ, ಮೇಲ್ಗಡೆ ಇದೆ ನೋಡಿ ಅಮೆಜಾನ್ ಚಾಯ್ಸ್ ಅಂತೇಳಿ. ಅದು ಒಂದು ಮೆಸೇಜ್ ಏನಪ್ಪಾ ಅಂದ್ರೆ ಚಲೋದಿದೆ ಪ್ರಾಡಕ್ಟ್ ಅಂತೇಳಿ. ಓಕೆ, ಇದು ಆದ್ಮೇಲೆ ಇದರಲ್ಲಿ ಒಂದು ಎಂಟು ಚಿಕನ್ ಸಿಕ್ಸ್ಟಿ ಫೈವ್ ತಂದೂರಿ ಮಾಡ್ತಿಲ್ಲ. ಸುಚ್ಚಿ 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 ಎಷ್ಟಿದೆ ನಾನು ನನಗ ಗೊತ್ತಿಲ್ಲ, ಆದ್ರೆ ಎಂಟು ಚಾಕು ಇದರಲ್ಲಿ ಕೊಟ್ಟಿದ್ದಾರೆ. ಸುಚ್ಚಿ ಗ್ಯಾಸ್ ಬಿಸಿ ಮಾಡೋದು. ಓಕೆ, ಸುಡಿಸೋದು. ಓಕೆ, ಇದು ಆದ್ಮೇಲೆ ನೆಕ್ಸ್ಟ್ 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 ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಓಕೆ, ಇದರ ಪ್ರೈಸು ಮತ್ತೆ ಎರಡು ಕಲರ್ ಇದೆ, ಈ ಎರಡು ಕಲರ್ ಉಂಟು ಮಾರಾಯ. ಓಕೆ, ಇದು ಆದಮೇಲೆ ನಮಗೆ ಇದರಲ್ಲಿ ಪ್ರೈಸ್ ಒಂದು ಗೋಲ್ಡನ್ ಕಲರ್ ಇದೆ, ಒಂದು ಬ್ಲ್ಯಾಕ್ ಕಲರ್ ಇದೆ. ಓಕೆ, ಇದು ಆದಮೇಲೆ ನಮಗೆ ಎರಡ್ ಸಾವಿರದ ಎರಡ್ನೂರ ಎಪ್ಪತ್ತು ರೂಪಾಯಿ ಬೀಳತ್ರಿ. ಓಕೆ, ಇದು ನಾವು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರೋ. ಓಕೆ, ನಮಗೆ ಬರೋದು ಎರಡ್ ಸಾವಿರದ ಎರಡ್ನೂರ ಎಪ್ಪತ್ತು. ಓಕೆ, ಇದನ್ನಂತೂ ನಾವು ನೋಡಿದೀವಿ. ಇವಾಗ ಏನಿದೆ ಈ ರಿಯಲ್ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ ಬನ್ನಿ. ಈ ಮೊಬೈಲು ಸೈಡ್ ಹೋಗಿದ್ದೀನಿ. ಓಕೆ, ಮೊಬೈಲ್ ಕೊಟ್ಬಿಟ್ಟೆ, ಗಾಳಿ ಐತಿ ಹೊಡ್ಕೊಂತು. ಓಕೆ, ಸೋತ ತೋತ ಮೊಬೈಲ್ ಬಕ್ಕನ ಹಿಡ್ಕೊಂತೀನಿ ನಾನು. ಅವು unboxing ಮಾಡೋ ಹೊರಟು ಒಗರೋ ಹೋಗಿತೀವಲ್ಲ ಹಂಗತಿ ಹೋಗಿ ಹಾಕೋತೀನಿ. ಓ ಮೈ ಗಾಡ್. ಓಕೆ, ಇದನ್ನ ಓಪನ್ ಮಾಡ್ತಾ ಇದ್ವಿ. ಓಕೆ, ಇದನ್ನ ಓಪನ್ ಮಾಡೋದು ಮಜಾನೇ ಬೇರೆ ನೋಡಿ. ಓಕೆ, ಇದನ್ನ ಓಪನ್ ಮಾಡಿ ಮತ್ತೆ ಇದನ್ನ ಕೆಳಗೆ ತಗೊಂಡು ಇದನ್ನ ಮೇಲ್ ಮಾಡ್ಬಿಟ್ರೆ ಇದರ ಒಳಗಡೆ ಏನಿದೆ ಅಂತ ನೋಡ್ಬೋದಾ? ವಾವ್, ಇದರ ಒಳಗಡೆ ತಂತಿ ಐತಿ, ತಂತಿ. ಓಕೆ, ಈ ತಂತಿ ಮೇಲೆ ಇಟ್ಟು ಕೆಲಸ ಆ ತಂದೂರಿನ ಸುಡಿಸೋದು. ಓಕೆ, ಇದು ಆದ್ಮೇಲೆ ಇದೇನಪ್ಪ ಕೈಯಲ್ಲಿ ಹಾಕೊಳೋದು. ಓಕೆ, ಇದು ಹರಿದು ನಾವು ನೋಡ್ತಾ ಇದೀವಿ, ಕೈ ಸುಟ್ ಸುಡಬಾರ್ದು ಅಂತೇಳಿ ಇದು ಒಂದು. ಓಕೆ, ಹಿಂಗತೆ. ಓ ಮೈ ಗಾಡ್, ನಾನು ನಿಮಗೆ ಸುಟ್ಟು ಬಿಡ್ತೀನಿ. ಹಾ ಹಾ ಹಾ, ಚಿಕನ್ ಸಿಕ್ಸ್ಟಿ ಫೈವ್ ಕಚಕ್. Oh my god, oh my god. Okay, ಇದು ಆದಮೇಲೆ ಇದು ಆದಮೇಲೆ ಮತ್ತೆ ನೆಕ್ಸ್ಟು ನಾವು ಚಿಕನ್ ಪೀಸ್ನ ಹಿಡಿದು ಜಗ್ ಬೀಳಕು. ಹಿಂಗೆ ಹಿಡಿದು ಜಗ್ ಹಾಕ್ರಿ, ಚಿಕನ್ ಸಿಕ್ಸ್ಟಿ ಫೈವ್ ಚುಚ್ಚಿರ್ತೀವಲ್ಲ ಆದ್ಮೇಲೆ ಜಗ್ ಹಾಕೋದು. ಓಕೆ, ಇದು ಆದ್ಮೇಲೆ ಇದು ನೋಡ್ರಿ, ಇದಾರೆ ಇದು ಮೂರು ತನ್ ಒಂದೆರಡು ಮೂರು ನಾಲ್ಕು ನಾಲ್ಕು ಅಂದ್ರೆ ಎಂಟು ಅದಾವ, ಎಂಟು. ಓಕೆ, ಇದು ಆದ್ಮೇಲೆ ಇಡ್ಲಿ, ಇಲ್ಲಿ ಆಯ್ತು ನೋಡಿ, ಇಡ್ಲಿ ಇಡ್ಲಿನೂ ಕೊಟ್ಟಾರ ನಮಗೆ. ಓಕೆ, ಇದರಲ್ಲಿ ಜೊತೆನೂ ಬಂದ್ಬಿಟ್ಟೈತಿ ಇಡ್ಲಿ. ಓಕೆ, ಇದು ಇಡ್ಲಿ. ಬನ್ನಿ ಹಾಗಾದ್ರೆ ಇವಾಗ ಏನಪ್ಪಾ ಅಂದ್ರೆ ಇದು ಒಂದು ಸ್ವಲ್ಪ ಬಿಚ್ಚಿ ನೋಡೋಣ. Okay okay, oh my god, ಹೇಗಿದೆ? ಸಾರಿ, ಇದು ತಂದೂರಿ ವಾಸನೆ ಬರ್ತಾ ಇಲ್ಲ. ಓಕೆ ಓಕೆ, ಇದು ಹೇಗಿತ್ತು ಮತ್ತೆ ಹಾಗೆ ಇಟ್ಟು ಕ್ಯಾಸ. ಓಕೆ, ಯಾರ್ ಹ್ಮ್ ಹ್ಮ್ ಭಾಳ ಚೂಪ್ ಅದಾವು. ಓಕೆ, ಇವೆಲ್ಲ ಅಂತ ನೋಡಿದ್ವಿ, ಏನಿಲ್ಲಪ್ಪ ಅಂದ್ರೂ ಇದು ನಮಗೆ ಎರಡ್ ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಅಂದಿಲ್ಲ. ಇದೇ ಮ್ಯಾಗ ನೋಡ್ತಾ ಇದೀವಿ ನಾವು, ಸುಟ್ ಬ್ಯಾಗ್ಸ್, ಇದು ಸುಟ್ ಬ್ಯಾಗ್ಸ್, ಸುಟ್ ಸುಟ್ ಗ್ಯಾಸ್ ಸುಟ್ ಗ್ಯಾಸ್ ಸುಟ್ ಗ್ಯಾಸಿಗೆ ರೊಕ್ಕ ಕೊಟ್ಟಂಗ್ರಿ. ಕರೆ ಬೇಕಂದ್ರೆ ಎಷ್ಟು ರೊಕ್ಕ ಕೊಟ್ಟಿವಿ ಅಂದ್ರೆ ಎರಡ್ ಸಾವಿರದ ಎರಡ್ನೂರ ನಲ್ವತ್ತು ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಇದಕ್ಕೆ ಕೊಟ್ಟಿವ್ರಿ. ಉಳ್ಕೆದ ಐಟಮಿಗೆ ಉಳ್ಕೆ ನಿಮಗೆ ಐದ್ನೂರು ಎರಡ್ನೂರು ಇರ್ಬೋದ್ರಿ. ಈ ಸುಟ್ಗೇಸ್ ಕೊಡೋದು, ಸುಟ್ಗೇಸ್ ಏನ್ ಮಾಡುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಕೂಡ ಸುಟ್ಗೇಸ್ ಏನ್ ಮಾಡುದು ಏನೋ ಗೊತ್ತಿಲ್ಲ. ಆದ್ರೆ ಇದು ಅಂತೂ ನಾವು ಪಕ್ಕನ ಸುಟ್ಗೇಸ್ಗೆ ರೊಕ್ಕ ಕೊಡೋದು. ಮತ್ತೆ ಇಲ್ಲೇ ಒಂದು ಸ್ಟ್ಯಾಂಡ್ ಕೊಟ್ಟಾರ, ನಳಕ್ ಹತ್ತಬಾರ್ದಂತೆ ಸ್ಟ್ಯಾಂಡು. ಈ ಸ್ಟ್ಯಾಂಡು ಹಿಂಗತ್ತೆ ಇಡ್ಬೋದು ನಾವು. ಓಕೆ, ಕಮಾಲ್ ಹೈ ಬಾಬು, ಮ್ಯಾಜಿಕ್ ಹೋ ಗಯಾ ದೇಖ್ ನಾ, ಮ್ಯಾಜಿಕ್ ನೇ ಓ ಮೈ ಗಾಡ್, ಮ್ಯಾಜಿಕ್ ಹೈ ಮ್ಯಾಜಿಕ್, ಹೋ ಹೋ. ಓಕೆ, ಇದು ಆತು. ಸ್ಟ್ಯಾಂಡ್ ಇದೆ ನೋಡಿ, ಇದು ಇದು ಸರಿ ಕಿತ್ತೋದ ತೆಗೆಯೋದು, ಮತ್ತೆ ಕಿತ್ತಂದ್ರೆ ಕೈಯಾಗ ತೊಗೊಂಡಿ. ಓಕೆ, ಇದು ಆದ್ಮೇಲೆ ಇದು ಆದ್ಮೇಲೆ ಮತ್ತೇನೂ ಇಲ್ಲ. ಹೋ ಯಪ್ಪ, ನಾವು ಚಲೋ ಆಯ್ತು, ನಾ ಭಾಳ ಕೆಟ್ಟನೋದಪ್ಪ. ಓಕೆ, ಇದು ಆದ್ಮೇಲೆ ಮತ್ತೇನೂ ಇಲ್ಲ. ಇಲ್ಲಿಗೆ ಈ ವಿಡಿಯೋ ಎಂದಾಗತ್ತೆ. ಮತ್ತೆ ನಾವು ನೋಡಿದ್ವಿ ಗೆರ್ಜಿ ಗ್ರೇಜಿನ ಗೇಜಿನ ಗೊತ್ತಿಲ್ಲ, ಸುಟ್ಗ್ಯಾಸಿ ರೊಕ್ಕ ಕೊಟ್ಟಂಗಾತು. ಕಲ್ಸ ಅಂತೂ ಮಾಡತ್ತೋ ಇಲ್ಲೋ ಗೊತ್ತಿಲ್ಲ. ಚಿಕನ್ ಚಿಕನ್ ಅಲ್ಲ ತಂದೂರಿ ಮಾಡಿದ್ಮೇಲೆ ಗೊತ್ತಾಗತ್ತೆ. ಓಕೆ, ಬನ್ನಿ ಹಾಗಾದ್ರೆ ನೋಡೋಣ. ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ನಾವು ನೀವು ಸಬ್ಸ್ಕ್ರೈಬ್ ಮಾಡೋಣ, ಲೈಕ್ ಮಾಡೋಣ, ಶೇರ್ ಮಾಡೋಣ. ಮತ್ತೆ ನಿಮಗೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ ಮತ್ತೆ ಇದೇ ಥರ ಅಮೇಜಿಂಗ್ ವಿಡಿಯೋಗೆ. ಬಾಯ್ ಬಾಯ್ ಬಾಯ್. ಇನ್ನೊಂದೇನಪ್ಪ ಅಂದರೆ ನೋಡಿ, ಈ ತಂತಿನ ನಾವು ಇಲ್ಲಿ ಹಾಕಬೇಕು. ಓಕೆ, ಈ ಥರ ಈ ಥರ ನಾವು ಹಾಕಿ, ಓಕೆ, ಸಿಂಪಲ್ ಹಾಕೊಂತಲ್ಲ. ಇವಾಗ ಏನಿದೆ, ಇದು ಏನಿದೆ ನೋಡಿ, ಇಲ್ಲಿ ಹಿಂಗತೆ ಕೈ ಹಾಕೊಂಡು, ಏಯ್ ಇದೇನಪ್ಪ, ಹ್ಞೂ ಹ್ಞೂ ರೈಟ್, ಇದನ್ನೇನಿದೆ ಈ ಥರ ನಾವು ಹಾಕ್ಕೊಂಡು ನೋಡಿ ಇವಾಗ ಹಿಂಗೆ ಮಾಡ್ಬೋದು. ವಾವ್ ಮೈ ಗಾಡ್, ಓಹೋ ಭಾರಿ ಅದಾವ, ತಿನ್ಬಿಡೋಣ ಹಮ್ ಹಮ್ ಅಂತೇಳಿ. ಓಕೆ, ಈ ಥರ ನಾವು ಚುಚ್ಚಿರ್ತೀವಿ ಇದ್ರಾಗ. ಓಕೆ, ಇಲ್ಲೈತಲ್ಲ ಚುಚ್ಚಿರ್ತಲ್ಲ, ಹಿಂಗತಿ ಇಡೋದು. ಓಕೆ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು, ಇಲ್ಲಿ ಮತ್ತು ಏಳು ಮತ್ತು ಇಲ್ಲಿ ಎಂಟು. ಹೈ ಇಲ್ಲಿ ಎಲ್ಲೇ ಇಡೋದು, ಇಲ್ಲೇ ಇಡೋದು, ಎಲ್ಲ ಎಂಟು ಎಲ್ಲೇ ಎಲ್ಲೇ ಇಡೋದು. ಇದು ಆದ್ಮೇಲೆ ಏನಿದೆ, ಕೊಳ್ಳ ಪೀಸ್ ಇಟ್ಟಿರ್ತೀವಲ್ಲ, ಹಿಂಗೆ ತೆಗೆದು ಹಾಕೋದು. ಇಲ್ಲಾಂದ್ರೆ ಇದು ಚಾಕುನ ಬಿಸಿಯಾಗಿರ್ತೈತಿ, ಅದಕ್ಕೇನೈತಿ ನಾವು ಇಲ್ಲಿ ಇಡೋದು ಗ್ಯಾಸ್ ಹಿಂಗೆ ಜಗ್ಗೋದು, ಇದ್ರಾಗ ಬಂದ್ಬಿಡತ್ತೆ. ಹಾಂ, ಮತ್ತು ಇದು ಏನಿದೆ ನೋಡಿ, ಇದು ಮತ್ತಾಗಲೇ ಏನಲ್ಲ ಅದ. ಓಕೆ, ಬಾಯ್.